ಸ್ನೇಹಿತರೆ ನಮಸ್ಕಾರ. ಇದು ಮೆಕ್ಕೆಜೋಳ ನಮ್ಮದೇ. ಒಂದು ತಿಂಗಳು 10 ದಿನ ಆಗಿದೆ ನೋಡಿ. ಇದು ಹೊಸ ನೆಲ, ಒಳ್ಳೆ ಚೆನ್ನಾಗಿ ಬಂದಿದೆ. ಇಲ್ಲಿ ನಮ್ಮಲ್ಲೇ ಸೆಂಟ್ರಲ್ಲಿ ದಾರಿ ಹೋಗಿದೆ. ಲಾಸ್ಟ್ ಇಯರ್ ತೊಗರಿ ಹಾಕಿದ್ದೆ, ತೊಗರಿನೂ ಚೆನ್ನಾಗಿ ಬಂದಿತ್ತು. 3 ಎಕರೆಗೆ ಒಂದು 20-24 ಪಾಕೆಟು ತೊಗರಿ ಆಗಿತ್ತು. ನೋಡಿ, ಹೊಸ ನೆಲ ಆಗಿರೋದ್ರಿಂದ ಮೆಕ್ಕೆಜೋಳ ಯಾವ ಥರ ಬಂದಿದೆ. ಪ್ರತಿ ವರ್ಷವೂ ಕ್ರಾಪ್ ಚೇಂಜ್ ಮಾಡಿದರೆ ಒಳ್ಳೆ ಚೆನ್ನಾಗಿ ಬರುತ್ತೆ. ಈಗ 2 ಎಕರೆ ಮೆಕ್ಕೆಜೋಳ ಹಾಕಿದ್ದೀನಿ, ಇನ್ನೊಂದು ಎಕರೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೋಡಿ, ಪೂರ್ತಿ ಅಲ್ಲಿ ಏನು ಮರ ಕಾಣಿಸ್ತೋ ಅಲ್ಲಿವರೆಗೂ ಇದೆ 2 ಎಕರೆ. ಒಂದು ತಿಂಗಳು 10 ದಿನದ್ದು ಕ್ರಾಪು. ಈ ವರ್ಷ ಹುಳದ ಬಾಧೆ ಕಡಿಮೆ ಇದೆ ಮೆಕ್ಕೆಜೋಳಕ್ಕೆ. ಇವತ್ತು ಒಳ್ಳೆ ಮಳೆ ಆಯಿತು ನಮಗೆ. ಚಿತ್ರದುರ್ಗ ಡಿಸ್ಟಿಕ್ಕು, ಕಡಬನಕಟ್ಟೆ ವಿಲೇಜು. ಚೆನ್ನಾಗೇ ಬಂದಿದೆ. ಇನ್ನೊಂದು 3 ಮಳೆ ಬಂದರೆ ಮೆಕ್ಕೆಜೋಳ ಆದಂಗೆ. ಮೆಕ್ಕೆಜೋಳ ತೊಗೊಂಡು ಮತ್ತೆ ಶೇಂಗಾ ಹಾಕ್ತೀನಿ. ನೀರಿದೆ ಬೋರಿಂದು, ಸೆಂಟ್ರಲ್ ಕರೆಕ್ಟ್ ರೋಡ್ ಹೋಗಿದೆ. ಅಂದರೆ ಹಾಕಿದ ಬೆಳೆನೇ ಹಾಕಿದರೆ ಅಷ್ಟು ಇಳುವರಿ ಬರಲ್ಲ, ಆಮೇಲೆ ಭೂಮಿ ಸಾರ ಎಲ್ಲ ಎಳೆದು ಬಿಡುತ್ತೆ. ಈ ಸರಿ ಮೆಕ್ಕೆಜೋಳ ಹಾಕಿದ್ದೀನಿ, ನೆಕ್ಸ್ಟ್ ಶೇಂಗಾ ಹಾಕ್ತೀನಿ, ಮತ್ತು ನೆಕ್ಸ್ಟ್ ಇಯರ್ ತೊಗರಿನೇ ಇದಕ್ಕೆ ಮತ್ತೆ. ಅವಾಗ ನೀರು ಕಟ್ಟಲ್ಲ ತೊಗರಿ, ಮಳೆ ಇದರಿಂದನೇ ತೊಗರಿ ಬೆಳೆಯೋದು. ತೊಗರಿಗೇನು ಜಾಸ್ತಿ ನೀರು ಬೇಕಿಲ್ಲ. ಒಳ್ಳೆ ಮೆಕ್ಕೆಜೋಳ ಚೆನ್ನಾಗಿ ಬಂದಿದೆ. ಎರೆಹೊಲಕ್ಕೆ ಒಂದು 4 ಎಕರೆ ಹಾಕಿದ್ದೀನಿ, ಅದು ಚೆನ್ನಾಗಿದೆ, ಅದು ಹಿಂಗೆ ಇದೆ. ಇದು NK 7328 ಅಂತೇಳಿ ಸಿಂಜಂಟ ಕಂಪ್ನಿದು. ಮೊದಲೆಲ್ಲ ನಾನು ಇಂಡೋ ಅಮೇರಿಕನ್ 5001 ಅದು ಹಾಕ್ತಿದ್ದೆ, ಅದು ಚೆನ್ನಾಗಿ ಬರೋದು. ಬಟ್ ರಿಪೀಟ್ ಹಾಕಿದಾಗ ಫೇಲ್ ಆಗಿಬಿಡೋದು. ಇದು ಇಲ್ಲಿವರೆಗೂ ತೊಗರಿ ಇದೆ, ಸಾರಿ ಮೆಕ್ಕೆಜೋಳ ಇದೆ ನೋಡಿ.
ಇದು ಈರುಳ್ಳಿ ಸ್ವಲ್ಪ ತೆಳುವಾಗಿದೆ. ಈಗ 20-25 ದಿನದ ಕ್ರಾಪು. ಗೊಬ್ಬರ ಕೊಡಬೇಕು, ಪೊಟ್ಯಾಶು ಮತ್ತು 20-20-0-13 ಹಾಕೋಣ ಅಂತ. ಸ್ವಲ್ಪ ತೆಳುವಾಗಿದೆ, ಹೊಸ ನೆಲ. ಮೆಕ್ಕೆಜೋಳ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಈ ಸರಿ ತೊಗರಿ ಒಂದು 5 ಎಕರೆ ಸೋಯಿಂಗ್ ಮಾಡಿದ್ದೀನಿ, ಎಲ್ಲ ಹುಟ್ಟಿದೆ. ಈ ವರ್ಷದಲ್ಲಿ ಇವತ್ತೇ ನಮಗೆ ಮಳೆ ಫುಲ್ ಬಂದಿರೋದು. ಅಂದರೆ ಮಿಂಚು ನೀರು ಅಂತೀವಲ್ವ, ಹೊಲದಿಂದ ನೀರು ಹೊರಗಡೆ ಹೋಗಿರೋದು ಇವತ್ತೇ ನೋಡಿ. ಈ ಸರಿ ಹುಳದ ಬಾಧೆ ಕಡಿಮೆ, ಔಷಧಿ ಹೊಡೆದೇ ಇಲ್ಲ ನೋಡಿ, ಹುಳನೇ ಇಲ್ಲ ಈ ಸರಿ. ನೋಡ್ಬೇಕು, ಎಕರೆಗೆ ಕನಿಷ್ಠ ಒಂದು 30 ಕ್ವಿಂಟಲ್ ಆದರೆ ಬರೋಂಗೆ ಮಾಡಬೇಕಂತ. ಇಲ್ಲಿ ಚೆನ್ನಾಗಿದೆ ಈರುಳ್ಳಿ, ಇನ್ನು ಸಣ್ಣದಲ್ವಾ ಅಷ್ಟು ಕಾಣ್ತಿಲ್ಲ ಕ್ಯಾಮ್ರಾದಲ್ಲಿ. ಇನ್ನೊಂದು 15 ದಿನ ಹೋದರೆ ಎಲ್ಲ ಗರಿ ದೊಡ್ಡದಾಗಿರುತ್ತಲ್ವ, ಅವಾಗ ಫುಲ್ ಕಾಣುತ್ತೆ. ಈ ಸರಿ ನಮ್ಮ ಊರಲ್ಲಿ ಮೆಕ್ಕೆಜೋಳನೇ ಫುಲ್ ಹಾಕಿರೋದು ಆಲ್ಮೋಸ್ಟ್ ಆಲ್. ಒಳ್ಳೆ ಬೆಳೆ ಇದು. ಇನ್ನೊಂದು 15 ದಿನಕ್ಕೆ ಇದು ಸೂಲಂಗಿ ಬಂದ್ಬಿಡುತ್ತೆ. 2 ತಿಂಗಳು ಕಂಪ್ಲೀಟ್ ಆದ ತಕ್ಷಣ ಸೂಲಂಗಿ ಸ್ಟಾರ್ಟ್ ಆಗುತ್ತೆ. ಮೆಕ್ಕೆಜೋಳಕ್ಕೆ ಮೇಯ್ನ್ ಬೇಕಾಗಿರೋದು ಭೂಮಿ ಫಲವತ್ತತೆ ಇರಬೇಕು, ಆಮೇಲೆ ಮಳೆ ಚೆನ್ನಾಗಿ ನಡೆಸ್ಬೇಕು. ಅವು ಎರಡು ಇದ್ದು ಬಿಟ್ಟರೆ ಬೇಕಾದಂಗೆ ಮೆಕ್ಕೆಜೋಳ ಬೆಳಿಬೋದು.
ಒಂದು ಅರ್ಧ ಗಂಟೆ ಬಂದಿದೆ ಇವತ್ತು ಮಳೆ. ಕರೆಕ್ಟ್ ಒಂದು ತಿಂಗಳು 10 ದಿನ ಇವತ್ತಿಗೆ. ಇನ್ನು 15 ದಿನ ನೀರು ಬೇಕಿಲ್ಲ ಇದಕ್ಕೆ. ಸಿಂಜೆಂಟಾ ಕಂಪ್ನಿದು ಇದೇ ಮೊದಲನೇ ಸಾರಿ ಹಾಕಿರೋದು, ನೋಡಬೇಕು ಇಳುವರಿ ಹೆಂಗೆ ಬರುತ್ತೆ ಅಂತೇಳಿ.